ಹರಿ ಶ್ರೀ ಗಣಪತಿಯೇ ನಮಃ. ಅವಿಘ್ನಮಸ್ತು ಶ್ರೀ ಗುರುಭ್ಯೋ ನಮಃ. ಗುರು ಚರಣಂ ಶರಣಂ, ಗುರು ಚರಣಂ ಶರಣಂ, ಗುರು ಚರಣಂ ಶರಣಂ. ಮೈಸೂರು ಕುಲದೇವಿ ಚಾಮುಂಡೇಶ್ವರಿ ಪಾದಾರ್ಪಣೆ ಮಾಡಿ ನಾಲ್ಕು ಮಾತನಾಡ್ತಾ ಇದ್ದೀನಿ. ಎಲ್ರಿಗೂ Murali swamy ನಮಸ್ಕಾರಗಳು. ಈ ದಿನ ನಿಮಗೆ ಏನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜೀವನದಲ್ಲಿ ಏನೊಂದು ಪ್ರಯತ್ನ ಪಟ್ಟರು ಕೂಡ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಪ್ರತಿಯೊಬ್ಬರು ಇರುತ್ತೆ ಅನ್ನೋದು ಎಲ್ಲ ವೀಡಿಯೋಗಳಲ್ಲೂ ನಾನು ಹೇಳ್ತಾ ಇರ್ತೀನಿ. ಆದರೆ ಅದು ಏನು ಮಾಡಿದ್ರೂ ಅದು ನಮಗೆ ನಿಭಾಯಿಸೋಕ್ಕಾಗಲ್ಲ. ಕೆಲವರು ಜಾತಕದಲ್ಲಿ ಹುಟ್ಟಿದಾಗ ಕೆಲವೊಂದು ಗ್ರಹಗತಿಗಳಲ್ಲಿ ತುಂಬ ದೋಷ ಪ್ರಯುಕ್ತವಾಗಿದ್ದಾಗ ತಾನು ಏನನ್ನು ಮಾಡಿದ್ರೂ ಅದು ಸರಿಪಡಿಸೋಕ್ಕೆ ಸಾಧ್ಯವಾಗೋದಿಲ್ಲ. ಆಗ ನಾವೇನು ಮಾಡಬೇಕು, ಏನು ಮಾಡಿದ್ರೆ ನಡೀತಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಚಿಂತನೆ ಬರ್ತಿದೆ. ಆಗ ತಂದೆ ತಾಯಿ ತನ್ನ ಮಗನಿಗೆ, ಏನಪ್ಪ ನನ್ನ ಮಗ ಏನು ಮಾಡಿದ್ರು ಪ್ರಯತ್ನ ಪಟ್ಟರು ಆಯ್ತಾ ಅಲ್ಲ, ಅಯ್ಯೋ ನನ್ನ ಮಗಳಿಗೆ ಆರೋಗ್ಯವೇ ಸರಿ ಇಲ್ಲ. ಇನ್ನು ತಂದೆ ಆದವನು, ಅಯ್ಯೋ ವಯಸ್ಸಾದ ಕಾಲದಲ್ಲಿ ನನ್ನ ದುಡಿಮೆಗೆ ಏನಪ್ಪ ಮಾಡೋದು, ನನ್ನ ಮಕ್ಕಳಿಗೊಂದು ದಾರಿ ಆಗಲಿಲ್ಲ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ತನ್ನ ಮನೆಯಲ್ಲಿ ನಡೀತಾ ಇರ್ತಿದೆ. ಏನು ಮಾಡಿದ್ರು ನಡೆಯಲ್ಲ, ಏನು ಪ್ರಯತ್ನ ಪಟ್ಟರೂ ಅದು ಸರಿಪಡಿಸ್ಕೊಳ್ಳೋಕ್ಕೆ ತನ್ನಿಂದ ಆಗ್ತಾರಲ್ಲ. ಈ ರೀತಿ ಇರೋ ಸಮಸ್ಯೆಗಳಿಗೆ ಒಂದು ದಾರಿ ನಾನು ಹೇಳ್ತೀನಿ. ನನ್ನ ಅನುಭವದ ಕತೆ. ಎಷ್ಟೋ ಜನಕ್ಕೆ ನನ್ನಲ್ಲಿ ಬಂದವರಿಗೆ ನಾನು ಹೇಳಿರೋರಿಗೆ ಪರವಾಗಿಲ್ಲ ಸ್ವಾಮಿಗಳೇ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋ ಮೂಲಕ ಆ ಗಮನ ನಾನು ನಿಮ್ಮಲ್ಲಿ ಕೊಡ್ತಾಯಿದ್ದೀನಿ. ಒಬ್ಬ ಮನುಷ್ಯ ಹುಟ್ಟಿದಾಗ ತನ್ನ ಜೀವನದಲ್ಲಿ ನಾಮ ನಕ್ಷತ್ರ ಅಥವಾ ಹುಟ್ಟಿದ ದಿನಾಂಕವನ್ನು ತೆಗೆದು, ಆ ದಿನದ ನಕ್ಷತ್ರವನ್ನು ತೆಗೆದು, ಆ ನಕ್ಷತ್ರದ ದಿನದಂದು ತಿಂಗಳಿಗೆ ಒಮ್ಮೆ ನವಗ್ರಹ ಶಾಂತಿಯನ್ನು ಮಾಡಿಸಿ, ನವಗ್ರಹ ಪೂಜೆಯನ್ನು ಮಾಡಿಸಿ, ಹಾಗೆ 9 ತಿಂಗಳನ್ನು ಮಾಡಿಸಿ. ನಿಮಗೆ ಆ 9 ತಿಂಗಳಲ್ಲಿ ಪ್ರಯತ್ನ ಪಟ್ಟಾಗ, ಮಾಡುವಾಗ, ಪ್ರಯತ್ನ ಪಡ್ತಿರುವಾಗ ಆ ದಿನದಲ್ಲಿ ಮಾಂಸಾಹಾರಿಯಿಂದ ದೂರವಿರಿ. ಬ್ರಾಹ್ಮಣರಿಗೆ ಈ ಮಾಡಿಸುವಂಥ ಸಂದರ್ಭದಲ್ಲಿ, ನವಗ್ರಹ ಪೂಜೆಯನ್ನು ಮಾಡಿಸುವಂಥ ಸಂದರ್ಭದಲ್ಲಿ ಒಂದೊಂದು ಕಾಲು ಕಾಲು ಕೆಜಿ ನವಧಾನ್ಯಗಳನ್ನು 9 ಥರ ತಗೊಂಡು ಅದನ್ನು ಒಂದು ಕವರ್ನಲ್ಲೇ ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣ ಭಗವಂತನಿಗೆ ಕೊಟ್ಟು ಮಡಗಿ ನವಗ್ರಹ ಶಾಂತಿಯನ್ನು ಮಾಡಿಸಿದ ನಂತರ ಒಂದು ಕುಂಬಳಕಾಯಿ, ಒಂದು ಬಿಳಿ ಒಂದು ಟವಲು, ಹಾಗೆಯೇ ವಸ್ತ್ರಗಳು ತಗೋಬೇಕು. ಎಲ್ಲ ನವಗ್ರಹ ಸ್ವಾಮಿಗಳಿಗೂ ವಸ್ತ್ರಗಳನ್ನು ತಗೋಬೇಕು. ಎಲ್ಲ ಕುಂಕುಮದ ಅಂಗಡಿಯಲ್ಲಿ ಸಾಮಾನ್ಯ ಎಲ್ಲ ಕಡೆಯೂ ಸಿಗುತ್ತೆ ಅದು, ಏನಂತ ಒಂದು ದುಬಾರಿ ಇರೋದಿಲ್ಲ. ಅದನ್ನು ತಗೊಂಡು ಎಲ್ಲ ದೇವ್ರುಗಳ ಮೇಲೂ ಅದನ್ನು ಮಡಗಿಸಿ ಒಂದು ಬೂದು ಕುಂಬಳಕಾಯಿನ ತಗೋಬೇಕು, ಒಂದು ಬಿಳಿ ಟವಲು. ಈ ಬಿಳಿ ಟವಲ್ನ ತಗೊಂಡು ಅದ್ರ ಮೇಲೆ ಮಡಗಿ ಒಂದು ಅಚ್ಚು ಬೆಲ್ಲ, ಎಲ್ಲವನ್ನು ಪುರೋಹಿತರಲ್ಲಿ ಕೊಟ್ಟು, ಪುರೋಹಿತರ ಕೈಯಲ್ಲಿ ಕೊಟ್ಟು ನವಗ್ರಹ ಶಾಂತಿಯನ್ನು ಮಾಡಿಕೊಡಿ ಅಂತೇಳಿ ಮಾಡಿಸಿ. ಈ ರೀತಿ 9 ತಿಂಗಳು ಮಾಡಿಸ್ಬೇಕು. 9 ತಿಂಗಳು, ತಿಂಗಳಿಗೆ ಒಮ್ಮೆ ನಿಮ್ಮ ಜನ್ಮ ದಿನಾಂಕದಂದು ಅಥವಾ ನಿಮ್ಮ ನಾಮ ನಕ್ಷತ್ರದಂದು ಈ ರೀತಿ ಮಾಡ್ಕೊಂಬನ್ನಿ. ಆ ದಿನ ಮಾಂಸಾಹಾರಿಯನ್ನು ತಗೋಬಾರ್ದು. ಈ ನವಗ್ರಹ ಶಾಂತಿ ಎಲ್ಲ ಆದ ನಂತರ ಅದನ್ನೆಲ್ಲವೂ ಒಂದು ತಟ್ಟಿನಲ್ಲಿ ಮಡಗಿ ಅವರಿಗೆ ಎಲೆ ಅಡಿಕೆ ಬಾಳೆಹಣ್ಣು ಒಂದು 101 ರೂಪಾಯಿ ಅವರಿಗೆ ದಕ್ಷಿಣ ಕೊಟ್ಟು ಆಶೀರ್ವಾದ ಪಡೀರಿ. ಇದೆಲ್ಲವನ್ನು ಅವ್ರಿಗೆ ಕೊಡಬೇಕು. ಬೂದಿ ಕುಂಬಳಕಾಯಿ ಸಮೇತ ಕೊಡಬೇಕು. ಅದನ್ನು ಕೊಟ್ಟು ಅವರ ಕಾಲು ಹಿಡ್ಕೊಂಡು ನಮಸ್ಕಾರ ಮಾಡಿ. ಈ ರೀತಿ ಮಾಡೋದ್ರಿಂದ ಕೆಲವೊಂದು ಬದಲಾವಣೆಗಳು ಜೀವನದಲ್ಲಿ ನಡೀತದೆ. ಆದರೆ ಇದೆಲ್ಲ ಹೇಳೋದಕ್ಕೂ ಮುನ್ನ ನಾವು ಇದರಲ್ಲಿ ಒಂದು ಮುನ್ನೆಚ್ಚರಿಕೆಯನ್ನು ನಿಮಗೆಲ್ಲರಿಗೂ ಕೊಡ್ತೀನಿ. ಯಾರೇ ಆಗಿರಲಿ, ಈ ರೀತಿ ಮಾಡೋಂಥ ವ್ಯಕ್ತಿಗಳು, ಈ ರೀತಿ ಮಾಡಿಸೋಂಥ ವ್ಯಕ್ತಿಗಳು, ಈ ರೀತಿ ಆಚರಣೆ ಮಾಡೋಂಥ ವ್ಯಕ್ತಿಗಳು, ಅಯ್ಯೋ ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ನನಗೇನು ಆಗಲಿಲ್ಲ, ಮಾಡಲಿಲ್ಲ ಅನ್ನೋದಕ್ಕಿಂತಲೂ ಮುನ್ನಾಗಿ ಇದಕ್ಕೆ ಒಂದು ನಿಮ್ಗೆಲ್ರಿಗೂ ಒಂದು ಸಲಹೆ ಕೊಡ್ತೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ನಾನು ನಂದು ಸ್ವಾರ್ಥ ಇರಕೂಡ್ದು, ಇನ್ನೊಬ್ಬರಿಗೆ ವಂಚನೆ ಮಾಡಬಾರ್ದು, ಇನ್ನೊಬ್ಬರಿಗೆ ನಾವು ದುರುದ್ದೇಶದಿಂದ ಮಾಡಬಾರ್ದು, ಅತಿ ಹೆಚ್ಚಾಗಿ ಸುಳ್ಳನ್ನು ಹೇಳಬಾರ್ದು, ಅತಿ ಹೆಚ್ಚಾಗಿ ಮೋಸವನ್ನು ಮಾಡಬಾರ್ದು. ಇದೆಲ್ಲವೂ ನಾವು ಗಮನದಲ್ಲಿಟ್ಟು ಒಂದು ಏನೋ ಮಾತಿಗೆ ಎಲ್ಲೋ ಒಂದು ಸತಿ ನಾವು ಸುಳ್ಳು ಹೇಳ್ಬೋದು. ಯಾವಾಗಲೂ ಒಂದು ಸುಳ್ಳೇ ಜೀವನವಾಗಿರಬಾರ್ದು, ಯಾವಾಗಲೂ ಒಂದು ಮೋಸವೇ ಜೀವನವಾಗಿರಬಾರ್ದು, ಯಾವಾಗಲೂ ಇನ್ನೊಬ್ಬರಿಗೆ ನೋಯಿಸಿರೋಂಥ ಜೀವನ ಆಗಿರಬಾರ್ದು. ಇದೆಲ್ಲವನ್ನೂ ನಾವು ಗಮನದಲ್ಲಿ ಮಾಡಿಕೊಂಡು ನಾವು ಇದನ್ನು ನಿಷ್ಠೆಯಿಂದ ಒಂದು ಒಳ್ಳೆಯ ಮನ ಭಾವನೆಯಿಂದ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗಲೂ ನಿಮ್ಮ ಸಮಸ್ಯೆಯಲ್ಲಿ ಒಂದು ಪರಿವರ್ತನೆ ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಭಗವಂತ ನಿವಾರಣೆ ಮಾಡಿಕೊಟ್ಟೇ ಕೊಡ್ತಾನೆ. ಯಾಕೆಂದರೆ 9 ಗ್ರಹಗಳ ಅಧಿಪತಿಯಲ್ಲಿ ಸೂರ್ಯನಾರಾಯಣ ಭಗವಂತ, ಆ ಸೂರ್ಯನಾರಾಯಣ ಭಗವಂತ ಹರಿಸ್ತು ಅಂತ ಹೇಳಿದ್ರೆ ಜೊತೆಗೆ ಧರ್ಮಿಷ್ಠನಾದ ಪರಮಾತ್ಮನೂ ಇರ್ತಾನೆ. ಈ ಪರಮಾತ್ಮನಿಗೆ ಕುಜ ಭಗವಂತನೂ ಇರ್ತಾನೆ. ಈ ಕುಜ ಭಗವಂತನ ಜೊತೆ ಶುಕ್ರ ಭಗವಂತನೂ ಇರ್ತಾನೆ. ಈಗ ಎಲ್ಲ ಗ್ರಹಗಳಲ್ಲೂ ಆ ಚಂದ್ರ, ಗುರು, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಬೃಹಸ್ಪತಿ, ರಾಹುವೇ, ಕೇತುವೇ ನಮಃ. ಈ 9 ಗ್ರಹಗಳು ವಿಶಿಷ್ಟವಾದ ಎಲ್ಲ ಗ್ರಹಗಳು ಒಂದೊಂದು ಶಕ್ತಿ ಇರ್ತದೆ. ಆ ಶಕ್ತಿಗಳಲ್ಲಿ ನೀವು ಹುಟ್ಟಿದಾಗ ಯಾವುದಾದ್ರೂ ಒಂದು ಗ್ರಹದಲ್ಲಿ ನೀವು ಅದರಲ್ಲಿ ಅಷ್ಟು ಉತ್ತಮ ಫಲ ಕೊಡದೇ ಇರೋಂಥ ಸಂದರ್ಭ ಆಗಿದ್ದರೆ ಅದನ್ನು ಶಾಂತಿಯಾಗಿ ನಿಮಗೆ ಅದು ಅನುಗ್ರಹವನ್ನು ಕೊಡುತ್ತಾರೆ. ಅನುಗ್ರಹ ಕೊಡಬೇಕು ಅಂದರೆ ಇವಾಗ ನಾನು ಹೇಳಿದ್ನೆಲ್ಲ ನೀವು ಪಾಲಿಸ್ಬೇಕು. ಯಾರಿಗೂ ಮೋಸ ಮಾಡಬಾರ್ದು, ಅತಿ ಹೆಚ್ಚಾಗಿ ಯಾರಿಗೂ ಇದು ಮಾಡೋಕ್ಕೆ ಹೋಗಬಾರ್ದು. ನಾವು ಒಂದು ದಾನ ಧರ್ಮದಲ್ಲೂ ಇರಬೇಕು, ಧರ್ಮವನ್ನು ಮಾಡಬೇಕು. ಈ ರೀತಿ ಎಲ್ಲ ನಾವು ಪಾಲಿಸ್ಕೊಂಬತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಕಾಣ್ತೀರಾ. ಇದನ್ನು ಮಾಡಿ ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಬೇರೆ ಒಂದು ವಿಚಾರನ ಗಮನಕ್ಕೆ ಕೊಡ್ತೀನಿ.
ನಮಸ್ಕಾರಗಳು. ಈ ನಿಮಗೆಲ್ಲವೂ ಇದರಲ್ಲಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.